ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನೂರು ನಾಲ್ಕು ಅಕ್ಷರದ ಪದಗಳು, ನಾಲ್ಕು ಅಕ್ಷರದ ಪದಗಳು ಅಂದರೆ ನಾಲ್ಕು ಅಕ್ಷರಗಳಿರುವಂತಹ ಪದಗಳನ್ನು ತೋರಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿಯಾಗಿ ನಾಲ್ಕು ಅಕ್ಷರಗಳು ಸೇರಿ ಪದಗಳು ಆಗುತ್ತೆ ಅನ್ನೋದನ್ನು ನೋಡೋಣ. ಒಂದನೇ ನೋಡಿ, ಅ ವ ಸ ರ ಅವಸರ. ಎರಡನೇದು ಸ ಮ ರ ಸ ಸಮರಸ. ಮೂರು ಜ ನ ಮ ನ ಜನಮನ. ನಾಲ್ಕು ಮ ದ ರ ಸ ಮದರಸ. ನೆಕ್ಸ್ಟು ಐದನೇದು ಬ ರ ಬ ರ ಬರಬರ. ಆರು ಅ ಜ ಗ ರ ಅಜಗರ. ಏಳು ಗ ರ ಗ ರ ಗರಗರ. ಎಂಟು ಗ ಬ ಗ ಬ ಗಬ ಗಬ. ಎಲ್ಲ ಕೂಡ ನಾಲ್ಕು ಅಕ್ಷರ ಪದಗಳು. ನಂತರ ಒಂಬತ್ತನೇದು ಗ ಜ ಗ ಮ ನ ಗಜಗಮನ, ಇದು ಐದು ಅಕ್ಷರಗಳ ಪದ. ನಂತರ ಅ ರ ಮ ನೆ ಅರಮನೆ. ಅಕ್ಷರಗಳನ್ನು ಜೋಡಿಸ್ತಾ ಪದಗಳನ್ನು ಯಾವ ರೀತಿಯಾಗಿ ಹೇಳ್ತೀವಿ ನೋಡ್ತಾ ಇದ್ವಿ. ಆ ಗ ಮ ನ ಆಗಮನ. ನೆಕ್ಸ್ಟು ಹನ್ನೆರಡು ಇ ಲಿ ಜಾರು ಇಳಿಜಾರು. ಹದಿಮೂರನೇದು ಈ ಜು ಕೋ ಳ ಈಜು ಕೊಳ ಈಜು ಈಜು ಕೊಳ. ನೆಕ್ಸ್ಟ್ ನೋಡಿ ಹದಿನಾಲ್ಕನೇದು ಉ ಪ ಕ ರ ಉಪಕಾರ. ನೆಕ್ಸ್ಟು ಹದಿನೈದು ಊಟ ಮಾಡು ಊಟ ಮಾಡು. ನೆಕ್ಸ್ಟು ಹದಿನಾರು ಎ ದು ರಾ ಳಿ ಎದುರಾಳಿ. ಹದಿನೇಳು ಐ ರಾ ವ ತ ಐರಾವತ. ನೋಡಿ ಇದು ರಾ ಅಕ್ಷರ, ಇದು ನಾವು ಅದೇ ರೀತಿಯಾಗಿಯೇ ಉಚ್ಚಾರಣೆ ಮಾಡಬೇಕು. ಐ ರಾ ವ ತ ಐರಾವತ. ಹದಿನೆಂಟು ಓ ಡ ನ ಟ ಒಡನಾಟ. ಹತ್ತೊಂಬತ್ತು ಗೆ ಳೆ ತ ನ ಗೆಳೆತನ. ಗೆಳೆತನ ಅಂದರೆ ಫ್ರೆಂಡ್ಶಿಪ್. ನೆಕ್ಸ್ಟು ಇಪ್ಪತ್ತನೇದು ಓ ತಿ ಕ ಟ ಓತಿ ಕಾಟ. ನೆಕ್ಸ್ಟು ಇಪ್ಪತ್ತೊಂದನೇದು ಓ ತಿ ಕ್ಯಾತ, ಓತಿ ಖ್ಯಾತ. ಕೆಮಿಲಿಯನ್ಗೆ ಓತಿ ಖ್ಯಾತ ಅಂತ ಹೇಳ್ತಾರೆ. ನೆಕ್ಸ್ಟು ಇಪ್ಪತ್ತೆರಡನೇದು ಕ ರಿ ಮ ಣಿ, ಕರಿಮಣಿ. ನೆಕ್ಸ್ಟು ಇಪ್ಪತ್ತ್ಮೂರು ಕಾಲು ಕಾಲು ಚಾಚು, ಕಾಲು ಚಾಚು. ನಾಲ್ಕು ಅಕ್ಷರಗಳ ಪದ ಕಾಲು ಚಾಚು. ಇಪ್ಪತ್ನಾಲ್ಕು ಕಿ ರು ಚಾಟ, ಕಿರುಚಾಟ. ಇಪ್ಪತ್ತೈದು ಕೀಟಗಳು, ಕೀಟಗಳು. ನೋಡಿ, ಇದು ಕೀಟಗಳು, ಕೀಟಗಳು. ಇಪ್ಪತ್ತಾರು ಕುರಿ ಹಿಂಡು, ಕುರಿ ಹಿಂಡು. ಇಪ್ಪತ್ತೇಳು ಕೋಪದಿಂದ, ಕೋಪದಿಂದ. ನೆಕ್ಸ್ಟು ಇಪ್ಪತ್ತೆಂಟು ಗ ಮ ನಿ ಸು, ಗಮನಿಸು. ಇಪ್ಪತ್ತೊಂಬತ್ತು ಗಾಳಿ ಬೀಸು, ಗಾಳಿ ಬೀಸು. ಮೂವತ್ತು ಗಿಳಿ ಪಾಠ, ಗಿಳಿ ಪಾಠ. ಮೂವತ್ತೊಂದು ಗರ ಗರ ಗರಗರ. ಮೂವತ್ತೆರಡು ಪ ಫ ಸ ರಿ ಸು, ಫಸರಿಸು. ಮೂವತ್ತ್ಮೂರು ಫಲ ಕೊಡು, ಫಲ ಕೊಡು. ಮೂವತ್ತ್ನಾಲ್ಕು ಮಲಗಿಸು, ಮಲಗಿಸು. ಮೂವತ್ತೈದು ರಣ ಚಂಡಿ, ಚ ಒಂದು ಸೊನ್ನೆ ಚಂ ಡಿ ಚಂಡಿ, ರಣಚಂಡಿ. ಮೂವತ್ತಾರು ವನ ಮಾಲೆ, ವನಮಾಲೆ. ಮೂವತ್ತೇಳು ಹರಿದಾಡು, ಹರಿದಾಡು. ಮೂವತ್ತೆಂಟು ಹಸಿರೆಲೆ, ಹಸಿರೆಲೆ. ಮೂವತ್ತೊಂಬತ್ತು ಗೂಡು ಮಾಡು, ಗೂಡು ಮಾಡು. ನಲವತ್ತು ಗುರಿ ಈಡು, ಗುರಿ ಇಡು. ನಲವತ್ತೊಂದು ಗೋದಾವರಿ, ಗೋದಾವರಿ. ನಲವತ್ತೆರಡು ಗೂಡು ಗೂಡು, ಗುಡುಗುಡು.
ನಲವತ್ತ್ಮೂರು ಘಮ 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 ಘಮ. ನೆಕ್ಸ್ಟು ನಲವತ್ತ್ನಾಲ್ಕು ಚಳಿಗಾಲ ಚಳಿಗಾಲ. ನಲವತ್ತೈದು ಚೇತರಿಸು ಚೇತರಿಸು. ನಲವತ್ತಾರು ಜಲಚರ ಜಲಚರ. ನಲವತ್ತೇಳು ಜಯ ಘೋಷ ಜಯಘೋಷ. ನಲವತ್ತೆಂಟು ಜೀವದಾನ ಜೀವದಾನ. ನಲವತ್ತೊಂಬತ್ತು ತಳಮಳ ತಳಮಳ. ಐವತ್ತು ತಂ ತಾವನ್ ಸೊನ್ನೆ ತಂ ಬೆ ರ ಳು ತಂಬೆರಳು. ನೆಕ್ಸ್ಟು ಐವತ್ತೊಂದು ಹಿರಿಯರು ಹಿರಿಯರು. ಐವತ್ತೆರಡು ರ ಮ ಯ ನ ರಾಮಾಯಣ. ನೋಡಿ, ರ ಮ ಯ ನ ರಾಮಾಯಣ. ಐವತ್ತ್ಮೂರು ಗಜ ಪಡೆ ಗಜಪಡೆ. ಐವತ್ನಾಲ್ಕು ನ ವಿ ಕ ರು ನಾವಿಕರು. ಐವತ್ತೈದು ಬಲವಾದ ಬಲವಾದ. ಐವತ್ತಾರು ದಾರಿ ಹೋಕ ದಾರಿ ಹೋಕ ದಾರಿ ಹೋಕ. ಐವತ್ತೇಳು ಎಡಬಲ ಎಡಬಲ. ಐವತ್ತೆಂಟು ನಿರ್ಣಾಯಕ. ನೋಡಿ, ನೀ ನ ಫಸ್ಟು ರಾ ಉಚ್ಚಾರಣೆ ಮಾಡ್ತೀವಿ. ನಿರ್ಣಾಯಕ ನಿರ್ಣಾಯಕ ಅರ್ಕಾವಳಿ ಫಸ್ಟ್ ಬರುತ್ತೆ. ನೆಕ್ಸ್ಟು ಐವತ್ತೊಂಬತ್ತು ಸ ಸೊನ್ನೆ ಸಿ ಸೊನ್ನೆ ಸಿಂಹಾಸನ ಸಿಂಹಾಸನ. ಅರವತ್ತು ಹಲವರು ಹಲವರು. ಅರವತ್ತೊಂದು ಕುಲಗುರು ಕುಲಗುರು. ಅರವತ್ತೆರಡು ಕೂಗುವರು ಕೂಗುವರು. ಅರವತ್ತ್ಮೂರು ಶರಮನೆ ಶರಮನೆ. ಅರವತ್ತ್ನಾಲ್ಕು ಗಣಪತಿ ಗಣಪತಿ. ಅರವತ್ತೈದು ಗಜಾನನ ಗ ಜ ನ ನ ಗಜಾನನ. ಅರವತ್ತಾರು ಗಾಳಿ ಪಟ ಗಾಳಿಪಟ. ಅರವತ್ತೇಳು ಧೂಳಿ ಪ ಟ ಧೂಳಿಪಟ. ಅರವತ್ತೆಂಟು ತರಗತಿ ತರಗತಿ. ಅರವತ್ತೊಂಬತ್ತು ಮಮಕಾರ ಮಮಕಾರ. ಎಪ್ಪತ್ತು ಮಳೆಗಾಲ ಮಳೆಗಾಲ ಮಳೆಗಾಲ. ಎಪ್ಪತ್ತೊಂದು ಚಳಿಗಾಲ ಚಳಿಗಾಲ. ಎಪ್ಪತ್ತೆರಡು ಸಡಗರ ಸಡಗರ. ಎಪ್ಪತ್ತ್ಮೂರು ಸರಾಸರಿ ಸರಾಸರಿ. ಎಪ್ಪತ್ತೇಳು ಅವಕಾಶ ಅವಕಾಶ ಆಪರ್ಚುನಿಟಿ. ಎಪ್ಪತ್ತೈದು ಯಜಮಾನ ಯಜಮಾನ ಓನರ್. ಎಪ್ಪತ್ತಾರು ಉಪಕಾರ ಉಪಕಾರ ಹೆಲ್ಪ್. ಎಪ್ಪತ್ತೇಳು ಪ್ರತಿದಿನ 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 ಎವ್ರಿ ಡೇ. ಎಪ್ಪತ್ತೆಂಟು ಆಡಳಿತ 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 ಅಡ್ಮಿನಿಸ್ಟ್ರೇಷನ್. ಎಪ್ಪತ್ತೊಂಬತ್ತು ಅರಮನೆ ಅರಮನೆ ಪ್ಯಾಲೇಸ್. ಎಂಬತ್ತು ಪರಿವಾಳ ಪಾರಿವಾಳ. ಎಂಬತ್ತೊಂದು ಆಭರಣ ಆಭರಣ. ಎಂಬತ್ತೆರಡು ಅರಮನೆ ಅರಮನೆ. ಎಂಬತ್ತ್ಮೂರು ಅರಗಿಳಿ ಅರಗಿಳಿ. ಎಂಬತ್ನಾಲ್ಕು ಪಟ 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 ಪಟ. ಎಂಬತ್ತೈದು ಊ ರ ಗ ಲ ಊರಗಲ. ಎಂಬತ್ತಾರು ಏ ಕ ದ ಳ ಏಕದಳ. ಎಂಬತ್ತೇಳು ಗ ರ ಗ ಸ ಗರಗಸ. ಎಂಬತ್ತೆಂಟು ದರ ದರ ದರದರ. ಎಂಬತ್ತೊಂಬತ್ತು ಥರ ಥರ ಥರಥರ. ತೊಂಬತ್ತು ತಲ ಕಾಡು ತಲಕಾಡು. ತೊಂಬತ್ತೊಂದು ಕಲರವ ಕಲರವ. ತೊಂಬತ್ತೆರಡು ಪರಿಮಳ ಪರಿಮಳ. ತೊಂಬತ್ತ್ಮೂರು ಪರಿಚಯ ಪರಿಚಯ.
ತೊಂಬತ್ನಾಲ್ಕು ಪರಿಸರ ಪರಿಸರ ಎನ್ವಿರಾನ್ಮೆಂಟ್. ತೊಂಬತ್ತೈದು ದಿನಚರಿ ದಿನಚರಿ. ತೊಂಬತ್ತಾರು ಸಾಹು ಸಾಹು ಕಾರ ಸಾಹುಕಾರ. ತೊಂಬತ್ತೊಂದು ಓಣ ಮರ ಒಣಮರ. ತೊಂಬತ್ತೆಂಟು ಫಲ ಫಲ ಫಲಫಲ. ತೊಂಬತ್ತೊಂಬತ್ತು ಪುರಾತನ ಪುರಾತನ. ನೂರು ಉಪಕಾರ ಉಪಕಾರ. ನೋಡಿದ್ರಲ್ಲ ಸ್ನೇಹಿತರೆ, ಮೂರಕ್ಷರ ನಾಲ್ಕು ಅಕ್ಷರದ ಪದಗಳನ್ನು. ಮುಂದಿನ ವಿಡಿಯೋದಲ್ಲಿ ಎರಡಕ್ಷರ ಮತ್ತು ಮೂರಕ್ಷರ ಪದಗಳನ್ನು ಜೋಡಿಸ್ತಾ ಓದೋದು ಯಾವ ರೀತಿಯಾಗಿ ಅಂತ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು? ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ವಿಡಿಯೋದೊಂದಿಗೆ. ಧನ್ಯವಾದಗಳು.